ಸರಸ್ವತಿ ಯವ್ವ ಬಾ, ಇಲ್ಲೇ ಅಡಿಗೆ ಮನೆಗದೀನಿ. ಯಾವ ಕುಂದ್ರೆ ಗಾವಕತ್ತನ ಇಲ್ಲ ಹೊರ ಕುಂದಿರ್ತಿ ಅಲ್ಲೇ ಅತ್ಯಂತಿಕ. ಇಲ್ಲ ಮಗಳ, ಇಲ್ಲೇ ಕುಂದಿರ್ತೇನೆ ನಿನ್ ಜೊತೆ. ಏನ್ರ ಐತನೋ ಮಾಡೋದು? ಇದು ಹೆಚ್ಚಲೇನ ಹೆಚ್ಚು ಕೊಡೋದು ಅದೇನ್ರ ಐತನ? ಏನಿಲ್ಲ, ನೀ ಕುಂದ್ರು ಬಾ. ಏನೋ ಇಟ್ಟಿಯಲ್ಲ ಒಲಿ ಮೇಲೆ? ಅತ್ತಿಯರಿಗೆ ಒಂದು ಇಟ್ಟು ಮೆತ್ತಾಗ ಅನ್ನ ಮಾಡಿದ್ರ ಅಂತಂದು ಇಟ್ಟಿದ್ದೆ. ಆ ಕುಕ್ಕರ್ನಂದು ಉಣ್ಣಂಗಿಲ್ವ ಅವ್ರು, ಒಲಿ ಮ್ಯಾಗಿಂದ ಬೇಕಾದಕ್ಕೆ ಒಂದು ಈಟು ಡಬ್ರ್ಯಾಗ ಇಟ್ಟಿದ್ದೆ. ಗಂಡ್ಮಕ್ಳಿಗೆ ಹಂಗಾರೆ ಮುಂಜಾನೆ ರೊಟ್ಟಿ ಮಾಡಿ ಕಟ್ಟೇನೆ. ಹೊಳ ಮಳ ಬರೋದಿಲ್ವೇ ಅವ್ರು, ಇಲ್ಲೇ ಅಂಗಡಿ ಐತಂದ್ರು. ಹಂಗಾಗಿ ಬಡ ಬಡ ಕಟ್ಟಿ ಅಪ್ಪನ ಕೈ ಕೊಟ್ಟು ಕಳ್ಸೀನಿ. ಅಪ್ಪು ತೊಗೊಂಡು ಇಟ್ಟು ಕಾಲೇಜಿಗೆ ಎತ್ತಾಗ ಹೋದ್ನವ. ಹಂಗಾಗಿ ಅವ್ರಿಗೊಂದು ಈಟ್ ಮತ್ತೊಂದು ಅನ್ನ ಅಂತಾರೆ ಅವ್ರು ದಿನ ಮಧ್ಯಾಹ್ನ, ಮತ್ತು ರಾತ್ರಿ ಸಂಜೆಗೆ ಒಂದು ಚಪಾತಿಯಾರ ಮತ್ತೊಂದು ಜಿಗಟಿ ಜಾಸ್ತಿ ಹೇಗೆ ರೊಟ್ಟಿ ಮಾಡಿಕೊಟ್ನಂದ್ರೆ ತಿಂದ್ಬಿಡ್ತಾರೆ ಬಿ ಅವ್ರು. ಅವ್ರದ್ದು ಮತ್ತು ಕೈದು ಆರಾಮಾಕತಿ ಅಂತಂದಿದ್ರೆ, ಮತ್ತೆ ಇಲ್ಲೆಲ್ಲೇ ಅಂತವ ಡಾಕ್ಟರ್ ಅದಾನಂತವ, ನನಗೂ ಹೆಸರು ನೆನಪ ಉಳಿವಲ್ದು. ನಿಮ್ಮ ಅಣ್ಣಗ ಫೋನ್ ಹಚ್ಚಿ ಕೇಳ, ಅವ್ರೇನೋ ಎಂತ ಔಷಧ ಕೊಡ್ತಾರಂತ, ಒಂದು ಹತ್ತು ದಿನ ಅಲ್ಲೇ ನೀಡೋದತ್ತ, ಆರಾಮಾಕತ್ತಂತ ಅವ್ರಿಗೇನ. ಮತ್ತು ಸುಮ್ಮನೆ ತೋರಿಸಿ ಬಿಡ್ರಿ ಅವ್ರದ್ದೇ. ನಿನ್ ಕಾಲ್ನು ಆರಾಮಾಗೈತೆ, ಕೈ ಆಟ ಅಲ್ಲ ತಮ್ದರ ತಾವು ಪಾಪ ಮಾಡ್ಕೊಳಂಗಾದ್ರೆ ಪಾಪ ಭಾಳ ನೋವು ತಿಂದಾರ ಅವ್ರು. ಸ್ವಲ್ಪ ಎಲ್ಲಾರು ಇನ್ನೊಟ್ಟು ತೋರ್ಸೋದ್ ವ್ಯವಸ್ಥೆ ಮಾಡೋಣ ನಿನ್ ಗಂಡಗ. ಇಲ್ಲವ ಅಣ್ಣ ಅಂದಿದ್ನಂತ ಇವ್ರಿಗೆ. ಇವ್ರು ಕಿರಾಣಿ ಅಂಗಡಿಯದ್ದು ಗದ್ಲ ಐತಡ್ರಿ ಈಗ, ಒಟ್ಟು ಇದು ಮುಗಿಲಿ, ಶ್ರಾವಣ ಮುಗಿಲಿ, ಗಿರಾಕಿಗಳು ಜಾಸ್ತಿ ಬರ್ತಾರ. ಮತ್ತೆ ಇರೋದಾದ್ರೆ ಒಬ್ರು, ಮತ್ತೆ ಸರಸ್ವತಿ ಇರೋದಾಕತ್ತ ಏನ ಏನು ನಾವು ಇರೋದಾಕತ್ತ ನೋಡಿದ್ರತ್. ಒಟ್ಟು ಹಬ್ಬ ಮುಗಿಲ್ತಾಡ್ರಿ, ಒಂದ್ ಬಂದು ಬೆಟ್ಟಾಗಿ ಏನು ಹೇಳ್ತಾರೆ ಕೇಳಿದ್ರತ್ತ ಅಂತಂದಾರೆ ಅವ. ಹೌದನ? ಹಂಗಾರೆ ನಿಮ್ಮ ಅಣ್ಣ ಹೇಳ್ತಿದ್ನ, ಮರ್ತಿರ್ಬೇಕವ. ನೋಡ್ರಿ ಒಂದಿಟ್ಟು ಅವ್ರದ್ದು ಮತ್ತೆ ಕೈ ಅದೇನ ತಿಕ್ಕಿ ಅದು ಮತ್ತೆ ಕೈ ನೋವಾಗಿದಲ್ಲ, ಅದನ್ನ ಸ್ವಲ್ಪ ಕಮ್ಮಿ ಮಾಡ್ತಾರಂತ ಅವ್ರೆ. ನೋಡ್ರಿ, ವ್ಯವಸ್ಥೆ ಮಾಡ್ರಿ. ಚಾ ಅಷ್ಟ ಕುಡಿದೇವ ನೀನು, ಇನ್ನೊಟ್ಟು ಏನಾರ ತಿನ್ಬೇಕಿಲ್ಲ, ಮಾಡ್ಕೊಡ್ಲ ಏನಾರ? ಒಪ್ಪತ್ ಬಿಡ್ತೇನಂದ್ರೆ ಎರಡು ಬಿಸಿ ರೊಟ್ಟಿ ಮಾಡ್ಕೊಟ್ಬಿಡ್ತಿದ್ನಲ್ಲ. ಏ ಬೇಡ ಬಾ, ಗಂಡು ಮಕ್ಕಳಿಂದ ಏನು ರಾತ್ರಿ ಮಾಡೋಣ ತಗೋ. ಏನಾರ ಮತ್ತೆ ಗಂಡು ಮಕ್ಳು ಬಂದ್ಮ್ಯಾಗ ಅವ್ರು ಏನಂತಾರೆ ಕೇಳಿ ಮಾಡಿದ್ರತ್, ಹೌದಿಲ್ಲ? ಏ ಇದನ್ನ ಉಂಡಿ ಚಕ್ಲಿ ಅವನ್ನ ಡಬ್ಬಿಗೆ ಹಾಕಿ ಇಡ್ಬೇಕಿಲ್ಲವ? ಸರಸ್ವತಿ ಯವ್ವ, ಅತ್ತಿಯಾರು ಹೋದ್ರ ತಡಿ ಬನ್ನಿ. ಏನ್ರಿ ಅತ್ತಿಯಾರ?
ಅಲ್ಲ, ನಿಮ್ಮವ್ವ ತಂದಿದ್ಲಲ್ಲ ಇದು ಉಂಡೆ ಚಕ್ಲಿ, ಸ್ವಲ್ಪ ಅವಲಕ್ಕಿ ಒಂದು ಸ್ವಲ್ಪ ಹಾಕಿ ಇಲ್ಲೇ ಒಂದು ನಾಲ್ಕು ಮನೆ ಕೊಡೆವ.
ಹ್ಞೂ ರೀ ಅತ್ತೆ, ರಾತ್ರಿ ಕೊಟ್ಟು ಬರ್ತೇನೆ. ಏನಂತ ಏನ್ರ ಕೊಡ್ಬೇಕಂತಾನೆ? ನೀನು ಬರೋ ಮುಂದೆ ಚಕ್ಲಿ ಉಂಡಿ ಕಟ್ಕೊಂಬಂದಿದ್ದಲ್ಲ, ಅವನ ಒಂದು ಸಹ ಹಾಕಿ ಅವಲಕ್ಕಿ ಅದು ಹಾಕಿಲ್ಲ, ಒಂದು ನಾಲ್ಕು ಮನೆ ಕೊಟ್ಟು ಬರ್ಬೇಕಿಲ್ಲ ಅಂತ ನಾತರ. ಕೊಟ್ಟು ಬಾರೆ ಯವ್ವ. ಪ್ರೇಮವ್ವ ಬರ್ತೇನೆ ಅಂತಿದ್ಲೆ, ನಾನು ಕೇಳಿದ್ನೆ ಬರೋ ಮುಂದೆ ಬರ್ತೀನಿ ಮತ್ತೆ ಹೋಗೋಣ ಅಂತ ಹೇಳಿ. ಇಲ್ಲ, ಕೆಲಸ ಐತಿ, ನೀವು ಹೋಯ್ ಬಾ ಶಾಂತಕ್ಕ, ನಾನು ಹಿಂದೆ ಹಿಂದೆ ಬಸ್ಸಿಗೆ ಬರ್ತೇನೆ ಅಂದಿದ್ಲಿ. ಏನು ಮಾಡ್ಯಾಳೇನ? ಇಲ್ಲ, ಈಗ ಹೋಗ್ತೀನಲ್ಲ ಅವ್ರ ಮನೆಗೆ, ಅಲ್ಲೇ ಅವ್ರ ಅವನ್ನ ಕೇಳ್ತೀನಿ ತಡಿ, ಬಂದಾರ ಇಲ್ಲ, ಬಂದ್ರೆ ಅವ್ರ ಮನೆಗೆ ಹೋಗಿ ಬೆಟ್ಟೆ ಬರಿ ಅಂತ. ಯಾಕೇನು ಬಿಡವ, ದಿನ ಬೆಟ್ಟಕ್ಕಿವಲ್ಲೇ ಕೊಟ್ಟು ಬರ್ಲೇವ ನಾನು? ಸರಸ್ವತಿ, ನೀನೊಂದು ಬ್ಯಾಡ್ಸ್ ಇಲ್ಲಿ ತಡೆಯವ, ಕೊಟ್ಟು ಬಂದ ತಿಂತೀನಿ. ನಿಮ್ಮ ಅತ್ತೆಯವ್ರಿಗೆ ಏನು ಬೇಕು ನೋಡು, ರವಾದೊಂದು ಮೆತ್ತಗಾಗಿದ್ದು ತುಪ್ಪ ಜಾಸ್ತಿ ಹಾಕಿ ಮಾಡಿದ್ದೆ, ಕೊಡ್ ಕೊಡ್ಬೇಕಿಲ್ಲ, ತಿಂತಾರನ. ಅವ್ರಿಗೆ ಚಾದಾಗ ಕೊಡ್ತಾನೆ ಬೇ, ನಡುವ ಏನು ಬ್ಯಾಡ್ಸಂಗಿಲ್ಲ ಅವರು, ಮತ್ತೆ ಊಟನ ಮಾಡಂಗಿಲ್ಲ. ಆಗಲ್ಲ ಒಂದು ಕೊಟ್ಟಿದ್ದೆ, ಚಲೋ ಆಗ್ಯಾವ ಅಂದ್ರೆ ಉಂಡಿ ಕೊಟ್ಟಿದ್ನೆ, ಚಕ್ಲಿ ತಿಂದಂದೆ ಆಮೇಲೆ ತಿಂತೇನಂದ್ರೆ. ಹೌದನ? ಹಾಂ, ಆತ ಹಂಗಾರೆ ಕೊಟ್ಟು ಬಾ, ಹಂಗಾರೆ ಹೋಗ್ಬಾ ಹೋಗ್ಬಾ. ರೇಣಕ್ಕ, ರೇಣಕ್ಕ.
ಯಾರು ಬರ್ರಿ ಒಳಗ. ಏ ಸರಸ್ವತಿ ಬಾರವ್ವ ಒಳಗೆ ಬಾ. ಏನೇ ನೆನಪು ಮಾಡ್ಕೊಂಡು ಬಂದ್ಬಿಟ್ಟು ಇವತ್ತು ಹೊರಗೆ. ದಿನ ನಿಮ್ಮ ಅತ್ತಿದು ಚಾಕ್ರಿ ಮಾಡ್ರಾಗ ಪಾಪ ನಿಮಗೂ ಪುರ್ಸತ್ತಾಗೋದಿಲ್ಲ. ಇಲ್ಲಕ್ಕ ಅವು ಬಂದಿದ್ಲ, ಅದಕ್ಕೆ ಇದನ್ನ ಅವಲಕ್ಕಿ ಉಂಡೆ ಚಕ್ಲಿ ಇದು ತಂದಿದ್ರ, ಅದಕ್ಕೆ ಇಲ್ಲ ಒಂದು ನಾಲ್ಕು ಮನೆ ಕೊಟ್ಟು ಹೋದ್ರಾತಂತ ಬಂದೆ. ಏ ಹೌದನ, ಇವ ನಿಮ್ಮವನು ಬರೋದೇ ಇಲ್ಲ ಕೆಲ್ಸದ ಗದ್ಲೆ ಪಾಪ ಅವ್ರಿಗೆ. ಆರಾಮದಾರ ಶಾಂತಕ್ಕರ? ಹ್ಞೂ ಅಕ್ಕ ಆರಾಮದಾರ, ಬಾ ಅತ್ತಾಗ ಅಡ್ಡಾಡ್ಕೊಂತ ಬಾ, ಬೆಟ್ಟೆ ಬರಿ ಅಂತ. ಬರ್ತೇನೆ ಅವ್ವ, ಬಂದು ಪಾಪ ಬೆಟ್ಟ ಬರ್ತೇನೆ. ಎಲ್ಲ ಕಂಡ್ರು ಪಾಪ ನಿಮ್ಮವ್ವ ಅಷ್ಟು ಹಚ್ಕೊಂಡು ಮಾತಾಡ್ತಾರ. ಬರ್ತೇನೆ ಸಂಜೆ ಮುಂದೆ ಬಂದೆ ಬೆಟ್ಟ ಬರ್ತೇನೆ. ಇಲ್ಲ ಯಾಕೆ ಪಾಪ ಇಟ್ಕೊಂಡು ತಿಂತಿದ್ದಿ, ಸುಳ್ಳ ಹಣಗ್ಲಾಕೊಂಡಿವ. ಅಯ್ಯ ಅಯ್ಯ ಹುಡುಗರು ಅದಾರ ತಿಂತಾರ, ಇವನ್ನ ತಕೊಂಡು ತಾಟೆ ಬುಟ್ಟಿ ಕೊಟ್ಬಿಡವ ಹೊಳ್ಳಿ. ಏ ಹೋಗು ಎಲ್ಲೊಕ್ಕವ ಮತ್ತೆ ಕೊಡ್ತೇನೆ ತಗೋ, ಏನಾರು ಮಾಡ್ದ ಹಾಕಿ. ಆಗ ಯವ್ವ ಕೊಡು ಹಂಗೆ ಬೇಡ, ನಾ ಏನ್ರ ಹಾಕಿ ಕೊಡ್ತೇನೆ ತಗೋರ. ಕುಂದ್ರ ಬಾ ಅಂದ್ರೆ ಚಾ ಮಾಡ್ಕೊಡ್ತೇನೆ. ಯಾವಾಗಲೂ ಬರ್ತಿ ಹಂಗೆ ಹೋಗಿ ಒಟ್ಟ ಕುಂದ್ರದಲ್ಲ ನಿಂದ್ರದಲ್ಲ. ಏನು ಹೊರಗೆ ಮುಕ್ಕಳ ಬೆಟ್ಟಿ ಏನಾರ ಕೆಲಸ ಮಾಡಕ್ಕೆ ಹೊರಗೆ ಬಂದಾಗ ಅಟ್ಟ ಬೆಟ್ಟಿ ಕಿರಾಣಿ ಅಂಗಡಿಗೆ ಒಟ್ಟು ಹೋಗೋ ಮುಂದೆ ಬೆಟ್ಟಕ್ಕಿ ಒಂದಿಟ್ಟು ಕುಂದ್ರ ಬಾ ಚಾ ಮಾಡ್ತೇನೆ. ಯವ್ವ ಬ್ಯಾಡಕ್ಕ, ಈಗ ಅವು ಬಂದಿದ್ಲ ಅವ್ರಿಗೆ ಹಾಕಿ ಕೊಟ್ಟು ನಾನು ಕುಡ್ದೇನಿ, ಮತ್ತೆ ಬರ್ತೇನೆ ತಗೋರ. ಪಾಪ ಒಳ್ಳೆ ಹೆಣ್ಮಗಳು, ಎಷ್ಟು ಚಲೋ ಐತಿ ಸರಸ್ವತಿ ದೇವರು ಇದಕ್ಕೊಂದು ಪಾಪ ಉಗುಳ್ ಚಲ್ವಲ್ ನೋಡ, ಯಾವ್ದಾರ ಅಲ್ಲಿ ಒಂದು ಹೆಣ್ಣರ ಅಲ್ಲಿ ಗಂಡರಲ್ಲಿ ಆದ್ರೆ ಪಾಪ ಚಲೋ ಆಕತಿ. ಮೊನ್ನೆ ಮಳಿ ಏಕ್ ಹತ್ತಿದ ಹಲೆ ಅಂತ ನಿಂದ್ರದೇ ಇಲ್ಲ ಅಂತ ಮಾಡಿದ್ವಿ, ಮಳಿ ನಿಂತ ಹೊಳ್ಳಿ ನೆತ್ತಿ ಸುಡಾತತ್ ನೋಡು, ಬ್ಯಾಸಿಗೆ ಬಿಸಿಲಾಗೈತೆ ಎಲ್ಲರ. ಹೊಲವರಿ ಮಳಿ ಇಲ್ಲ, ಎಲ್ಲಿ ಸಿಟಿ ಪ್ಯಾಟಿ ಕಡೆ ಹಾಕೋತ್ ನೋಡ ಮಳಿ ಇದೆ. ಲಕ್ಷ್ಮಕ್ಕ ಯಾಮ್ ಇಲ್ಲ ಕುಂತ ತಡಿ. ಯಮ್ಮ ಊಟ? ಯವ್ವ ಸರಸ್ವತಿ ಏನಪ್ಪ ರೂಪಾಯಿ ಯವ್ವ, ಮಕ್ಕ ಬಟ್ಟೆ ಇಲ್ಲ, ನಾ ಒಳಗಿದ್ದಾಗ ನೀ ಹೊರಗಿರ್ತಿ, ನೀ ಹೊರಗಿದ್ದಾಗ ನಾ ಒಳಗಿರ್ತೇನಿ, ಬಾರೇವ. ಅವ್ವ ಬಂದಿದ್ಲ ಊರಾಗಿಂದ, ಅದಕ್ಕೆ ಇವನು ಇವನ್ ತಂದಿದ್ಲು ಉಂಡಿ ಚಕ್ಲಿ ಅವಲಕ್ಕಿ ತಂದಿದ್ಲ, ಅದಕ್ಕೆ ಕೊಟ್ಟು ಬಂದ್ರಾತಂತ ಬಂದಿವ. ತಗೋ ಹಿಡಿ. ಲಕ್ಷ್ಮಕ್ಕಿಲ್ಲನೇ? ಇಲ್ಲ, ಆಕೇನ ಬ್ಯಾಂಕ್ನಾಗ ಸಹಿ ಮಾಡೋದೈತಂತ ಆಕಿನ ಗಂಡ ಕರ್ಕೊಂಡು ಹೋದ್ನೇವ, ಈಗ ಹೋದ್ರೆ ನೀ ಬಂದ್ ನೋಡು. ಒಳಗೆ ತೆಗೆದು ತೊಗೊಂಡು ಹೋಲೇನೆ ಇವನ ಬುಟ್ಟಿ ಇದಂತ ಆಟೆ ಬ್ಯಾಡ ಇಟ್ಟು ಹೋಗು, ಈಗ ಲಕ್ಷ್ಮಣ್ ಕೈ ಕೊಟ್ಟು ಕಳಿಸ್ತೀನಿ ತಗೋ. ಅವು ಹೆಂಗದ ಆರಾಮದ? ಹ್ಞೂ ಬೇ ಆರಾಮದ ನೋಡಮ್ಮ, ಆರಾಮದ. ಇಲ್ಲೇ ಇಡ್ಲೇನಂಗಾರ ಇವನ? ಹ್ಞೂ ಇಟ್ಬಿಡು, ಒಯ್ತೀನಿ ಒಳಗೆ. ಬಾ ಚಾ ಕಸ್ತೀನಿ ಕುಡಿದು ಬರೇ ಹೋಗ್ಬಿಟ್ಟೆ. ಯಮ್ಮ ಒಲ್ವ ಯವ್ವ ಚಾ, ನಾನು ಈಗ ಅವು ಬಂದಿದ್ಲು ಕಾಸು ಕೊಟ್ಟು ನಾನು ಕುಡ್ದ ಬಂದೇನಿ. ಈಗ ಏನಾಕನು ಕುಡಿ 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 ಅಂದ್ಲು, ಅವ್ರ ಮನ್ಯಾಗ ನಿಂದಿರ್ಲಿಲ್ಲ, ಹೊಕ್ಕಿನ ತಗೋ. ಹಾಂ ಹೋಗಿ ಬರ್ಲೇ ನಾನು? ಹ್ಞೂ ಆತು ಹೋಗಿ ಬಾ. ಭಾರಿ ಒಳ್ಳೆ ಹುಡುಗಿ ಸರಸ್ವತಿ, ಪಾಪ ಅವರೋ ಬಂದ ಅಂತ ನಾನು ಸಂಜೆ ಮುಂದೆ ಹೋಗಿ ಆತ ತಡ್ಡಾಡ್ಕೊಂತ ಹೋಗಿ ಮಾತಾಡ್ಸ್ಬಿಡ್ತೇನೆ. ಶಾಂತಕ್ಕ ಭಾಳ ಚಲೋ ಪಾಪ ಹೆಣ್ಮಗಳು. ಸರಸ್ವತಿ ಏನ್ರ ಕೊಡ್ಲೇನ್ರಿ ಅವರ? ಇಲ್ರಿ, ಈಕಿ ಹೊರಗೆ ಇದನ್ನ ಕೊಡಕ್ಕೆ ಹೋದ್ಲಕ್ಕಿ, ಈಗ ಬಾಜುಕ್ ಮನೆಯವ್ರಿಗೆ ಕೊಟ್ಟು ಬಾ ಅಂದ್ರಲ್ಲ ಚಕ್ಲಿ, ಅದನ್ನ ಅವಲಕ್ಕಿ ಅದು ಕೊಡಕ್ಕೆ ಹೋಗ್ಯಾಳ್ರಿ. ಏನ್ ನೀರು ಪಾರಿ ಕೊಡ್ಲೇನ್ರಿ ಅವ್ರ ಏನ್ರ? ಏ ಬ್ಯಾಡವಾ ಶಾಂತಕ್ಕ, ನಾನು ಬಂದ್ಲ ಇಲ್ಲ ಅಂತ ಅಂದಿದ್ದು ಮಾಡಿದ್ದೆ. ಬ್ಯಾಡವಾ ಕುಂದ್ರ ಬಾ ಕುಂದ್ರ ಬಾ. ಮ್ಯಾಗ ಕುಂದ್ರವ್ವ. ಯವ್ವ ಮ್ಯಾಗ ಬ್ಯಾಡ್ರಿ, ನಂಗೆ ಕಾಲು ಹೇಳಬಿಟ್ಟು ಕುಂತಿ ಅಂದ್ರ ಬಾಟ್ ಬಿಡ್ತಾವ್ರಿ ಅವರ ಕಾಲು, ಹಂಗಾಗಿ ನಂಗೆ ನೆಲಕರಿ ನಾ ಕುಂತ ಹೇಳೋದ್ರಿ. ಹ್ಞೂ ಪೂಟ ಮ್ಯಾಲ ಕುಂತ್ ಕುಂತ್ ನಾವು ಆಗ್ಯಾವ ನೋಡೇವ, ಈಗ ಹಿಂಗೆ ಆಕೇತ್ ನೋಡು. ಬಂದ್ ನೋಡು ಸರಸ್ವತಿ. ಅತ್ತಿಯಾರ ಕೊಟ್ಟು ಬಂದೇನ್ರಿ? ಯಾರು ತಾಟದು ಕೊಡ್ಲಿಲ್ರಿ ಅವ್ರು, ಏನಾರ ಹಾಕಿ ಕೊಡ್ತೇನ್ವ ಮಾಡಿ ಹಂಗ ಹೆಂಗೆ ಕೊಡೋದು ಬ್ಯಾಡ ಬೇಡ ಹತ್ರ ಅಲ್ಲೇ ಇಟ್ಟು ಬಂದೇನ್ರಿ.
ಹ್ಞೂ, ಆತಾವ ಹಂಗಾರೆ. ನಮಸ್ಕಾರ ರೀ ಎಲ್ಲರಿಗೂ. ಆ, ನೀವು ಇದೇ ಥರ ನಿಮ್ಮ ತಾಯಿ ಅಥವಾ ನಿಮ್ಮ ತವ್ರ ಮನೆಯಿಂದ ಯಾರೇ ಬಂದರು ಅಥವಾ ಊರಿನ ನಿಮ್ಮ ಬೀಗರು ಅಥವಾ ಯಾರೇ ಬಂದರು ನೀವು ಹಿಂಗೆ ಆಜು ಪಾಜುಕ್ನವ್ರಿಗೆ ಕೊಟ್ಟು ತಿಂತೀರೋ ಹೆಂಗೆ, ನೀವು ಹಿಂಗೆ ಹಂಚ್ತೀರೇನ ಅಂತಂದು ಒಂದು ಕಾಮೆಂಟ್ ಮೂಲಕ ತಿಳಿಸ್ರಿ. ಇಷ್ಟ ಆದ್ರೆ ನ- ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಬೇಕು ಅಂತ ನಾನು ಕೇಳ್ಕೊತಾ ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೀನಿ. ನಮಸ್ಕಾರ.